ಇವತ್ತು ಗುರುವಾರ ಅಲ್ವಾ, ಸೊ ಅದಕ್ಕೆ ಮಾವಿನ ಸೊಪ್ಪು ಮತ್ತು ಹೂವು ಎಲ್ಲ ಕಿತ್ತಿದ್ದೀನಿ. ಸೊ ಈ ಕಡೆ ಬಂದರೆ ತುಳಸಿ ನೋಡಿ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ತುಳಸಿನೂ ಸ್ವಲ್ಪ ತಗೊಳ್ಳೋಣ, ರಾಯರ ಪೂಜೆಗೆ ಬೇಕು. ತುಂಬ ಪ್ರಿಯವಾದದ್ದು ಅಂತ ಹೇಳ್ತಾರೆ ರಾಯರಿಗೆ. ಹಾಗೆ ಕೃಷ್ಣನಿಗೂ ಕೂಡ ತುಳಸಿ ತುಂಬಾ ಇಷ್ಟ. ಏನು ಅಂದರೆ ತುಳಸಿ ಕಿತ್ತಷ್ಟು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಈ ರೀತಿ ಕಿತ್ತಷ್ಟು ತುಂಬಾ ಚೆನ್ನಾಗಿ ಮತ್ತೆ ಬೆಳೆಯುತ್ತಂತೆ ತುಳಸಿ. ಈ ಕಡೆ ರೋಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಅದನ್ನು ಕೂಡ ಕೀಳೋಣ ಬನ್ನಿ. ಮೂರು ರೋಸ್ ಬಿಟ್ಟಿದೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿದ್ದಾವಲ್ವ. ಈ ಕಡೆ ಒಂದು, ಆಮೇಲೆ ಇಲ್ಲಿ ಎರಡು, ಆಮೇಲೆ ಆ ಕಡೆ ಒಂದಿದೆ. ಇದಿಷ್ಟು ಇವಾಗ ತೆಗಿಬೇಕು. ತುಂಬ ದೂರ ಇದೆ ಅದು, ಕೈಗೆ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಮುಳ್ಳು ಸಿಕ್ತು. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಎಷ್ಟೊಂದು ಹೂವು ಮತ್ತು ತುಳಸಿ ಸಿಕ್ಕಿದೆ ಅಂತೇಳಿ ತುಂಬ ಅದೃಷ್ಟ ಮಾಡಿದ್ದೀವಿ ಅಂತ ನನಗನ್ಸುತ್ತೆ. ನಾವಂತೂ ವಾರ ವಾರ ನಮಗೆ ತುಂಬ ಚೆನ್ನಾಗಿ ಹೂವು ರಾಯರು ಕೊಡ್ತಾರೆ. ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ.
ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತು ಕಿಚನ್ ರೆಸಿಪಿ ಇರೋದಿಲ್ಲ. ಸೊ ನಿನ್ನೆ ನಾನು ಗುರುವಾರ ನಮ್ಮ ಮನೇಲಿ ಪೂಜೆ ಹಾಗೂ ಮತ್ತು ಏನೇನು ಕೆಲಸಗಳಾಯಿತು ಅನ್ನೋದ್ರ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡೋಣ ಅಂಥೇಳಿ. ಸೊ ಮಾಸ್ಕ್ ನೋಡಿದ್ರಲ್ವ, ಸೊ ನಮಗೆ ಕೊರೋನಾ ಟೈಮಲ್ಲಿ ಎಷ್ಟು ಉಪಯೋಗ ಆಯಿತು ಮಾಸ್ಕ್ ಅಂತ ಹೇಳಿದ್ರೆ ತುಂಬಾ ಬೆನಿಫಿಟ್ ಇದೆ ಅಲ್ವಾ. ಸೊ ಹಾಗೆಯೇ ಈಗಲೂ ಕೂಡ ಅದನ್ನು ವೇರ್ ಮಾಡೋದು ಅತ್ಯವಶ್ಯಕತೆ ಅಂತಲೇ ಹೇಳ್ಬೋದು. ಸೊ ನಾವು ಹೊರಗಡೆ ಹೋದಾಗೆಲ್ಲ ಧೂಳು, ಆ ಧೂಳಿಂದ ಇನ್ಫೆಕ್ಷನ್ ಕೂಡ ಆಗುತ್ತೆ. ಅದಕ್ಕೆ ನಾವು ನಮ್ಮ ಒಂದು ಸೇಫ್ಟಿಗೋಸ್ಕರ, ನಮ್ಮ ಆರೋಗ್ಯ ಹಿತರಕ್ಷಣೆಗೋಸ್ಕರ ನಾವು ಮಾಸ್ಕ್ನ ಯಾವಾಗಲೂ ಹೊರಗಡೆ ಹೋದಾಗ ವೇರ್ ಮಾಡಿದ್ರೆ ಒಳ್ಳೆಯದಿರುತ್ತೆ. ಸೊ ಇವಾಗ ಹಾಸ್ಪಿಟಲ್ಗಳಲ್ಲಿ, ಆಮೇಲೆ ಜನಸಂದಣಿ ಇರೋವಂಥ ಏರಿಯಾಗಳಲ್ಲಿ ನಾವು ಹಾಕಿದ್ರೆ ತುಂಬಾ ಒಳ್ಳೆಯದಿದೆ. ಇವಾಗ ಮನೆಗಳಲ್ಲಿ ಸೀವಿಂಗ್ ಮಿಷಿನ್ ಅಂದರೆ ಟೈಲರಿಂಗ್ ಮಿಷಿನ್, ಲೆಗ್ ಮಿಷಿನ್ ಇರುತ್ತೆ, ಮೋಟ್ರ್ ಮಿಷಿನ್ ಇರುತ್ತೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಈಸಿಯಾಗಿ ಯಾವ ರೀತಿ ಮಾಸ್ಕ್ನ ಹಾಕ್ಕೋಬೋದು. ಇನ್ನು ಇವಾಗ ಕಲಿತಾ ಇರೋರಿಗೆ ಹೇಳ್ತಾ ಇದ್ದೀನಿ. ಸೊ ಕಲ್ತಿರೋರು ಕೂಡ ಆಲ್ರೆಡಿ ಅವರೇ ಕೂಡ ಸ್ಟಿಚ್ ಮಾಡಿ ಹಾಕೋತಾರೆ, ಅದು ಖುಷಿಯ ವಿಚಾರನೇ ಅಂತ ಹೇಳ್ಬೋದು. ಸೊ ಹಾಗಿದ್ರೆ ಇವತ್ತಿನ ಒಂದು ಟಾಪಿಕ್ ಬಂದು ಮಾಸ್ಕ್ನ ಹೇಗೆ ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಕಟ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದ್ರ ಬಗ್ಗೆ.
ಇವಾಗ ಮಾಸ್ಕ್ ಮಾಡಲಿಕ್ಕೆ ನಾನು ಒಂದು ಕಾಟನ್ ಪೀಸ್ನ ತೊಗೊಂಡಿದ್ದೀನಿ. ಸೊ ತುಂಬಾ ಈಸಿಯಾಗಿ ನೀವು ಕೂಡ ಮನೆಯಲ್ಲಿ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಇದು ಇನ್ಸೈಡ್ ಆದ್ದರಿಂದ ಇದು ಟಾಪ್ ಸೈಡ್, ಇದು ಟಾಪ್ ಸೈಡ್ ಬರುತ್ತೆ. ಸೊ ಮೆಸರ್ಮೆಂಟ್ ನೋಡೋದಾದರೆ ಮೆಸರ್ಮೆಂಟ್ ನೋಡೋದಾದರೆ ವಿಡ್ತ್ ಬಂದು ಆರು ಇಂಚ್ ಇದೆ, ಓಕೆನಾ. ಲೆಂತ್ ಬಂದು ಟೆನ್ ಟೆನ್ ಆ್ಯಂಡ್ ಹಾಫ್ ಇದೆ. ಸೊ ಇವಾಗ ಈ ರೀತಿಯಾಗಿ ಫೋಲ್ಡ್ ಮಾಡೋಣ. ಮೊದಲಿಗೆ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇದಕ್ಕೊಂದು ಪಿನ್ ಹಾಕ್ಬಿಟ್ಟು ಇಡೋಣ. ಈ ರೀತಿ ಲಾಕ್ ಮಾಡಿ, ಓಕೆನಾ. ಇವಾಗ ನೋಡಿ, ಈ ಸೈಡು ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳೋಣ, ಸರಿನಾ. ಮತ್ತು ಈ ಸೈಡು ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. ಈ ಸೈಡ್ ಒಂದು ಇಂಚು ಮತ್ತು ಈ ಆಪೋಸಿಟ್ ಸೈಡು ಮತ್ತು ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿಂದ ಈ ಮಾರ್ಕಿಂದ ಈ ಮಾರ್ಕಿಗೆ ಕ್ಲೀನಾಗಿ ಡಾಟ್ಸ್ ಇಟ್ಕೊಳ್ತಾ ಹೋಗೋಣ.
ಮತ್ತು ಈ ಈ ಮಾರ್ಕಿಂದ ಈ ಎಂಡ್ವರೆಗೂ ಮಾರ್ಕ್ ಮಾಡೋಣ ಹೀಗೆ. ಸೊ ಇದೇನು ನಾವು ಮಾರ್ಕ್ ಮಾಡಿದ್ದೀವಲ್ವ, ಸೊ ಹೀಗೇ ಕಟ್ಟಾಕಬೇಕು ಹೀಗೆ. ಸೊ ಇವಾಗ ಕಟ್ ಮಾಡೋಣ. ಇವಾಗ ಈ ಪಿನ್ನ ಓಪನ್ ಮಾಡಿ ಈ ರೀತಿಯಾಗಿ ಮಾಸ್ಕ್ ಶೇಪಲ್ಲಿ ಇರುತ್ತೆ. ಸೊ ಇದನ್ನು ಈ ಸೈಡು ಓಪನ್ ಮಾಡ್ಕೋಬೇಕು. ಮತ್ತು ಈ ಸೈಡು ಕೂಡ ಓಪನ್ ಮಾಡ್ಕೋಬೇಕು. ಹೀಗೆ. ಇವಾಗ ಇದಕ್ಕೆ ಎಲಾಸ್ಟಿಕ್ ಬೇಕಾಗುತ್ತೆ, ಒಂದು ಚಿಕ್ಕದಾಗಿರಬೇಕು ಈ ರೀತಿಯಾಗಿ. ಸೊ ಇದ್ರ ಲೆಂತ್ ಬಂದು ಐದೂವರೆ ಇಂಚು. ಸೊ ಕರೆಕ್ಟಾಗಿ ಐದೂವರೆ ಇಂಚು ನೋಡಿ, ಕರೆಕ್ಟಾಗಿ ಐದೂವರೆ ಇಂಚು ಇರಬೇಕು. ಅಂಥದ್ದು ಎರಡು ಬೇಕಾಗುತ್ತೆ ಎಲಾಸ್ಟಿಕ್ಕು. ಸೊ ಇವಾಗ ಸ್ಟಿಚಿಂಗ್ ಮಾಡೋಣ. ಈ ಸೈಡು ಮತ್ತು ಈ ಸೈಡು ಫಸ್ಟಿಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಈ ಮಿಷಿನ್ ಕಂಪ್ನಿ ಬಂದುಬಿಟ್ಟು ಜಾಕ್ ಅಂತ ಹೇಳಿ ಸುಮಾರು ಒಂದು ಹತ್ತು ವರ್ಷದಿಂದ ನಾನು ಯೂಸ್ ಮಾಡ್ತಾ ಇರೋವಂಥದ್ದು. ಸೊ ಇವಾಗ ನಾನು ಥ್ರೆಡ್ ಹಾಕೋದ್ರಿಂದ ಹಿಡಿದು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತೀನಿ. ಸೊ ನಮ್ಮನೇಲಿರೋವಂಥದ್ದು ಜಾಕ್ ಮಿಷಿನ್ ಇದು ಇನ್ಬಿಲ್ಟಾಗಿ ಇದೆ. ಇದರಲ್ಲಿ ಮೋಟ್ರು ಕೂಡ ಇದು, ಇದರಲ್ಲೇ ನಾವು ಕಾಲಲ್ಲೇ ಮೂವ್ ಮಾಡೋ ಅಂಥದ್ದು. ಸೊ ಇದಕ್ಕೆ ನಾನಿವಾಗ ಮಾಸ್ಕ್ನ ಇವಾಗ ಸ್ಟಿಚ್ ಮಾಡಬೇಕಲ್ವ, ಸೊ ಅದಕ್ಕೆ ನಾನು ಇದಕ್ಕೆ ಮ್ಯಾಚಿಂಗ್ ಥ್ರೆಡ್ನ ಹಾಕ್ತಾಯಿದ್ದೀನಿ. ಹೀಗೆ ಹಾಕಬೇಕು. ಹೀಗೆ ಹಾಕ್ಬಿಟ್ಟು ಇಲ್ಲಿಂದ ಒಂದು ಥ್ರೆಡ್ನ ತಗೊಂಡು ಈ ಹೋಲಿಗೆ ಈ ಹೋಲಿಗೆ ಹಾಕಬೇಕು.
ಈ ಹೋಲಿಗೆ ಈ ರೀತಿ ಹಾಕಿ ನೆಕ್ಸ್ಟ್ ಇಲ್ಲಿ ಒಂದು ಹೋಲಿದೆ ನೋಡಿ, ಇಲ್ಲಿಗೆ ಈ ರೀತಿಯಾಗಿ ಹಾಕಬೇಕು. ಮತ್ತು ರಿಟರ್ನ್ ಹೀಗೆ, ಮತ್ತು ಈ ಸೈಡ್ ಇಲ್ಲಿ ಕಾಣ್ತಿದೆಯಲ್ವ, ಈ ಹೊಲಿಗೆ ಹಾಕಬೇಕು. ಮತ್ತು ತಿರುಗಿಸ್ಬಿಟ್ಟು ಮತ್ತೊಂದು ಸರಿ ಈ ರೀತಿ ಈ ಹೊಲಿಗೆ ಹೀಗೆ ಹಾಕ್ಕೋಬೇಕು. ನೆಕ್ಸ್ಟು ನೆಕ್ಸ್ಟ್ ಬಂದು ಇದೇ ಸ್ಪ್ರಿಂಗ್ ಥರ ಇದೆಯಲ್ವ, ಅದಕ್ಕೆ ನಾವು ಈ ರೀತಿಯಾಗಿ ಟರ್ನ್ ಮಾಡಬೇಕು. ಹೀಗೆ ಈಗ ಟರ್ನ್ ಮಾಡಿ ಈ ಒಂದು ಸ್ಪ್ರಿಂಗಿಂದ ಇಲ್ಲಿ ಕಾಣ್ತಿದೆಯಲ್ವ ನಿಮಗೆ, ಈ ಸ್ಪ್ರಿಂಗಿಂದ ಇದಕ್ಕೆ ಈ ರೀತಿಯಾಗಿ ತಗೋಬೇಕು. ಸೊ ಈ ಒಂದು ಥ್ರೆಡ್ಡು ಇದರೊಳಗೆ ಹಾಕಬೇಕು. ಸೊ ನೆಕ್ಸ್ಟು ಇಲ್ಲಿ ಒಂದು ಹೋಲ್ ಕಾಣ್ತಿದೆಯಲ್ವ ನಿಮಗೆ, ಸೊ ಇದೇ ರನ್ ಆಗೋ ಅಂಥದ್ದು. ಈ ಹೋಲ್ ಇದೆಯಲ್ಲ, ಇದು ರನ್ ಆಗೋ ಅಂಥದ್ದು. ತುಂಬ ಚೆನ್ನಾಗಿ ಬಂತು ನನಗೆ ಈ ಮಿಷಿನ್ನು. ಈಗಲೂ ಕೂಡ ನನ್ನ ಒಂದು ಬ್ಲೌಸ್ ಆಗಿರ್ಬೋದು, ಪೆಟಿಕೋಟ್ಸು ಅವನ್ನೆಲ್ಲ ನಾನು ಇದರಲ್ಲೇ ಸ್ಟಿಚ್ ಮಾಡ್ಕೊಳ್ಳೋ ಅಂಥದ್ದು. ಹೀಗೆ ಹಾಕ್ಬಿಟ್ಟು ಥ್ರೆಡ್ನ ಈ ರೀತಿ ಎಳ್ಕೋಬೇಕು. ನೆಕ್ಸ್ಟ್ ನಾವು ಈ ಎರಡೂ ಕಡೆನೂ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಒಂದು ಸೈಡಿಗೆ ಮಾತ್ರ ಹಾಕ್ಕೋಬೋದು. ನೆಕ್ಸ್ಟ್ ಈ ಒಂದು ರಿಂಗ್ ಇರುತ್ತಲ್ವ, ಅದರೊಳಗೆ ಸೇರಿಸ್ಬೇಕು. ನೆಕ್ಸ್ಟ್ ಬಂದು ನೀಡಲ್, ಈ ನೀಡಲ್ ಒಳಗೆ ಥ್ರೆಡ್ನ ಹಾಕಬೇಕು. ಇಲ್ಲಿ ನೋಡಿ, ಹೀಗೆ, ಓಕೆನಾ? ಈ ರೀತಿ ಹಾಕೋವಂಥದ್ದು. ಸೊ ನೆಕ್ಸ್ಟು ಏನಂತ ಹೇಳಿದ್ರೆ ಕೇಸು ಮತ್ತು ಬಾಬಿನು. ಇದಕ್ಕೆ ಮೇನಾಗಿ ಕೇಸು ಮತ್ತು ಬಾಬಿನ್ ಇರಬೇಕಲ್ವ. ಸೊ ಹೆಡ್ನ ಈ ರೀತಿ ಪುಷ್ ಮಾಡಿದ್ರೆ ಇಲ್ಲಿ ನೋಡಿ, ಈ ರೀತಿ ಪುಷ್ ಮಾಡಿದ್ರೆ ಇಲ್ಲಿ ನಾವು ಕೇಸು ಮತ್ತು ಬಾಬಿನ ಹಾಕೊಳ್ಳೋ ಅಂಥದ್ದು.
ಹೆಡ್ಡನ್ನ ಈ ರೀತಿಯಾಗಿ ಇನ್ಸೈಡ್ ನೋಡಿದ್ರೆ ಸೊ ಇಲ್ಲಿ ನಾವು ಬಾಬಿನ್ ಮತ್ತು ಕೇಸ್ನ ಹಾಕ್ಕೊಳ್ಳೋವಂಥದ್ದು. ಸೊ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಹೇಳಿದ್ರೆ, ಕೇಸು ಮತ್ತು ಬಾಬಿನ್ ಈ ರೀತಿಯಾಗಿರುತ್ತೆ. ಸೊ ಇದನ್ನು ಲಾಕ್ನ ಹೀಗೆ ಓಪನ್ ಮಾಡಿ ಇಟ್ಕೊಂಡು ಈ ರೀತಿ ಹಾಕಿ ಹಿಂಗೆ ಸೌಂಡ್ ಬರಬೇಕು ಟಕ್ ಅಂತ, ಆವಾಗ ನೀಟಾಗಿ ಲಾಕ್ ಆಗಿದೆ ಅಂತೇಳಿ. ಸೊ ಇವಾಗ ಈ ಹೆಡ್ನ ಕ್ಲೋಸ್ ಮಾಡ್ತೀನಿ. ಸೊ ನೆಕ್ಸ್ಟು ಈ ಬಾಬಿನ್ ಇಲ್ಲಿರೋವಂಥದ್ದು ಬಾಬಿನ್ಗೆ ಥ್ರೆಡ್ನ ಸುತ್ತೋವಂಥದ್ದು. ಸೊ ಅದನ್ನು ಯಾವ ರೀತಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಇದು ಬಾಬಿನ್ ಹಾಕೋವಂಥದ್ದು. ಸೊ ಆ ಕಡೆ ಬಂದು ಅಲ್ಲೂ ಕೂಡ ಥ್ರೆಡ್ನ ಹಾಕಿಬಿಟ್ಟು ಹೀಗೆ ಬಂದು ಇಲ್ಲಿ ಇದೇನು ಸ್ಪ್ರಿಂಗ್ ಇದೆಯಲ್ವ ಬಾಬಿನ್ ಹಾಕೋದು, ಇಲ್ಲಿಂದ ಈ ಹೋಲಿಗೆ ಥ್ರೆಡ್ ಹಾಕಿ ಇಲ್ಲೂ ಕೂಡ ನಾವು ಈ ರೀತಿ ಲಾಕ್ ಮಾಡಿ ಥ್ರೆಡ್ನ ಸುತ್ಕೋಬೋದು. ಸೊ ಅದಲ್ಲದೆ ನಾನು ಈಗ ಮಿಷಿನ್ನಿಂದನೇ ಯಾವ ರೀತಿ ಸುತ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಆಲ್ರೆಡಿ ನಾವು ಮಿಷಿನ್ನಿಂದ ಸುತ್ಕೋಬೇಕಾದ್ರೆ ಕೇಸು ಮತ್ತು ಬಾಬಿನ್ನು ಒಳಗಡೆ ಇರಬಾರ್ದು. ಸೊ ಅದನ್ನು ತೆಗೆದುಬಿಡಬೇಕು. ನೆಕ್ಸ್ಟು ನೆಕ್ಸ್ಟ್ ಈ ಟೆನ್ಷನ್ ಏನಿದೆ ಅಲ್ವಾ, ಈ ಟೆನ್ಷನ್ನು ಯಾವಾಗಲೂ ಈ ರೀತಿ ಹೈಟ್ ಮಾಡಿ ಇಡಬೇಕು, ಟೆನ್ಷನ್ ಕೂರಬಾರ್ದು. ಕೇಸು ಮತ್ತು ಬಾಬಿನಿಗೆ ಥ್ರೆಡ್ನ ಸುತ್ತುವಾಗ ಟೆನ್ಷನ್ ಯಾವಾಗಲೂ ಈ ರೀತಿಯಾಗಿ ಇರಬೇಕು ಪೊಸಿಷನ್ನು. ಸೊ ನೆಕ್ಸ್ಟು ನಾನು ಈ ಥ್ರೆಡ್ನ ತೆಗಿತೀನಿ. ಸೊ ಸುತ್ತುವಾಗಲೂ ಕೂಡ ಅಷ್ಟೇ, ನೀವು ಥ್ರೆಡ್ನ ರಿಮೂವ್ ಮಾಡಿ ಟೆನ್ಷನ್ನ ಈ ರೀತಿಯಾಗಿ ಹೈಟ್ ಮಾಡಿ ನಂತರ ಸುತ್ಕೊಳ್ಳೋ ಅಂಥದ್ದು. ಸೊ ನೆಕ್ಸ್ಟ್ ನಾನು ಈ ರೀತಿಯಾಗಿ ತೆಗೆದುಬಿಡ್ತೀನಿ. ಎಲ್ಲಿವರೆಗೂ ತೆಗಿತೀನಿ? ಸೊ ಇಲ್ಲಿವರೆಗೂ ತೆಗಿತೀನಿ ಥ್ರೆಡ್ನ. ತೆಗೆದುಬಿಟ್ಟು ಇದಕ್ಕೆ ಟೈಟಾಗಿ ಸುತ್ತಬೇಕು ಈ ರೀತಿ ಟೈಟಾಗಿ ಸುತ್ತಬಿಟ್ಟು ಈಗ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದು ಅಲ್ವಾ. ಸೊ ಇವಾಗ ಮಿಷಿನ್ ಆನ್ ಮಾಡೋಣ. ಮಿಷಿನ್ ಆನ್ ಮಾಡಿದೆ. ಸೊ ಈ ರೀತಿ ಇವಾಗ ಸ್ಟಾರ್ಟ್ ಆಗಿದೆ ಮಿಷಿನ್ನು. ಇವಾಗ ಮೂವ್ ಮಾಡಬೇಕು. ಮೂವ್ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಕಾಲನ್ನ ನಿಧಾನಕ್ಕೆ ಈ ಪೆಟಲ್ ಮೇಲೆ ಇಟ್ಬಿಟ್ಟು ಹೀಗೆ ಮೂವ್ ಮಾಡಬೇಕು. ನೋಡಿ, ಸ್ಟಾರ್ಟಿಂಗ್ ಯಾರಾದರೂ ಮಿಷಿನ್ ಕಲಿಬೇಕು ಅಂತ ಇರೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ ವಿಡಿಯೋ. ಸೊ ನೋಡಿ ಎಷ್ಟು ಚೆನ್ನಾಗಿ ಥ್ರೆಡ್ಡು ಸುತ್ತಾ ಇದೆ ಬಾಬಿನ್ಗೆ ಅಂತೇಳಿ.
ಇಲ್ಲಿ ನೀಟಾಗಿ ಥ್ರೆಡ್ಡು ಸುತ್ತುತ್ತೆ. ಇಲ್ಲಿ ನೋಡಿ, ನಾನು ಏನಕ್ಕೆ ಈ ಟೆನ್ಷನ್ ಇವಾಗ ಬಾಬಿನ್ನು ಹೈಟಾಗಿ ಟೆನ್ಷನ್ ಹೈಟಾಗಿರಬೇಕು ಬಾಬಿನ್ಗೆ ಥ್ರೆಡ್ ಸುತ್ತುವಾಗ ಅಂತ ಹೇಳಿದ್ರೆ, ಇಲ್ಲಿ ಮೂವ್ ಆಗ್ತಾ ಇದೆ ಅಲ್ವಾ, ಇದು ಡ್ಯಾಮೇಜ್ ಆಗಿಬಿಡುತ್ತೆ ಈ ಪ್ಲೇಟು. ಸೊ ನಾವು ಕೆಳಗಡೆ ಟೆನ್ಷನ್ ಮಾಡಿಕೊಂಡು ಈ ರೀತಿ ಮೂವ್ ಮಾಡಿದ್ರೆ ಇಲ್ಲಿ ತುಂಬಾ ಸ್ಕ್ರ್ಯಾಚಸ್ ಆಗುತ್ತೆ. ಸೊ ನಾನು ಟೆನ್ಷನ್ ಬಂದು ಜಿಪ್ಪರ್ ಟೆನ್ಷನ್ ಹಾಕಿರೋದು, ಮಾಮೂಲಿ ಟೆನ್ಷನ್ ಅಲ್ಲ. ಸೊ ಡಿ ಜಿಪ್ಪು ಅಟ್ಯಾಚ್ ಮಾಡ್ತೀವಲ್ವ, ಆ ಒಂದು ಜಿಪ್ಪರ್ ಟೆನ್ಷನ್ನ ಹಾಕಿದ್ದೀನಿ. ಸೊ ಇಲ್ಲಿ ನೋಡಿ, ಇದು ಇವಾಗ ಆಗಿದೆ. ಆಟೋಮೆಟಿಕ್ಲಿ ಇದು ಓಪನ್ ಆಗಿಬಿಡುತ್ತೆ ಥ್ರೆಡ್ ಫುಲ್ಲಾಗಿ ಬಾಬಿನ್ಗೆ ಸುತ್ತಿದ್ರೆ. ಸೊ ಇದನ್ನು ನಾನಿವಾಗ ಟ್ರಿಮ್ಮರಿಂದ ಕಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಟ್ರಿಮ್ಮರಿಂದನೇ ಯೂಸ್ ಮಾಡಿ. ಸೊ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಥ್ರೆಡ್ಡು ಸುತ್ತಿದೆ ಅಂತೇಳಿ. ಸೊ ನೋಡಿದ್ರಲ್ವಾ. ಸೊ ಇವಾಗ ನೀವು ಮಿಷಿನ್ನಲ್ಲಿ ಕೆಲಸ ಮಾಡಬೇಕಂದ್ರೆ ಟ್ರಿಮ್ಮರ್ನ ಯೂಸ್ ಮಾಡಿ. ಸೊ ಅದಲ್ಲದೆ ಟ್ರಿಮ್ಮರ್ನ ಯಾವಾಗಲೂ ಈ ರೀತಿಯಾದಂಥ ಒಂದು ಹ್ಯಾಂಡಲ್ ಇರುತ್ತೆ, ಇದು ರಫಿಂಗ್ ಮಾಡೋಕ್ಕೆ ಅಂತೇಳಿ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಈ ರೀತಿಯಾಗಿ ಹಾಕಿದ್ರೆ ಸೇಫ್ಟಿ ಇರುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಈ ಕಡೆ ಒಂದು ಬಾಕ್ಸ್ ಇರುತ್ತೆ, ಆ ಬಾಕ್ಸಲ್ಲಿ ಈ ರೀತಿ ಸಿಸರ್ ಆಗಿ ಥ್ರೆಡ್ ಆಗಿರ್ಬೋದು, ಕೇಸು ಬಾಬಿನ್ ಆಗಿರ್ಬೋದು, ಈ ರೀತಿಯಾಗಿ ಇಟ್ಕೊಳ್ಳೋ ಅಂಥದ್ದು. ಸೊ ಇವಾಗ ನಾವು ಮಾಸ್ಕ್ನ ಹೊಲಿಯೋಣ. ಇವಾಗ ನಾವು ಕೇಸು ಮತ್ತು ಬಾಬಿನ್ನ ಇದರೊಳಗೆ ಸೇರಿಸೋಣ. ಸೇರಿಸ್ಬಿಟ್ಟು ನೆಕ್ಸ್ಟು ಮಾಸ್ಕ್ನ ಸ್ಟಿಚ್ ಮಾಡೋಣ. ಇವಾಗ ಈ ಸೈಡು ಮತ್ತು ಈ ಸೈಡು ನಾವು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಡಬಲ್ ಇದೆ. ಸೊ ಟಾಪ್ ಸೈಡು ನೀವು ಉಲ್ಟಾ ಮತ್ತು ಸೀದಾನ ಒಂದ್ಸರಿ ನೋಡ್ಕೊಳ್ಳಿ. ಈ ಸೈಡು ರಫಿಂಗ್ ಮಾಡಿ ಒಂದ್ಸರಿ. ರಫಿಂಗ್ ಅಂದರೆ ಈ ರೀತಿ. ಹ್ಞೂ ಮತ್ತು ಇನ್ಸೈಡ್ ಪೀಸ್ನು ಕೂಡ ನಾವು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಸೊ ಇವಾಗ ಇದಿಷ್ಟಕ್ಕೂ ನಾವು ಇವಾಗ ಚಿಕ್ಕದಾಗಿ ನ್ಯಾಚ್ ಹಾಕ್ಕೊತ ಬರೋಣ. ಈ ರೀತಿಯಾಗಿ ನ್ಯಾಚ್ ನ್ಯಾಚ್ ಹಾಕುವಾಗ ಸ್ಟಿಚ್ಚಿಂದ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕಬೇಕು. ಹೀಗೆ, ಇದು ಕೂಡ ಹೀಗೆ. ನ್ಯಾಚ್ ಏನಕ್ಕೆ ಹಾಕೋದು ಅಂತ ಹೇಳಿದ್ರೆ, ನಾವು ಇದನ್ನು ತಿರುಗಿಸಿದಾಗ ಅಂದರೆ ಉಲ್ಟಾ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಈ ರೀತಿ.
ಈ ರೀತಿಯಾಗಿ. ಇವಾಗ ನಾವು ಇದೇನು ಉಲ್ಟಾ ಪೀಸ್ ಇಟ್ಟಿದ್ವಲ್ವ ನಾವು, ಇನ್ಸೈಡ್ ಪೀಸ್ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಈ ರೀತಿಯಾಗಿ ಟಾಪ್ ಪೀಸ್ನ ಸೀದಾ ಮಾಡ್ತಾಯಿದ್ದೀನಿ. ಇದು ಇದು ಸ್ಟಿಚಿಂಗು ಆಪೋಸಿಟ್ ಇರಬೇಕು. ಈ ಸ್ಟಿಚಿಂಗು ಮತ್ತು ಈ ಸ್ಟಿಚಿಂಗು ಎರಡು ಆಪೋಸಿಟ್ ಆಪೋಸಿಟ್ ಇರಬೇಕು. ಈ ಸ್ಟಿಚಿಂಗು ಮತ್ತು ಈ ಸ್ಟಿಚಿಂಗ್ ಎರಡು ಆಪೋಸಿಟ್ ಇರಬೇಕು. ಸೊ ಹಾಗೆ ನಾವು ಇವಾಗ ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಒಂದಕ್ಕೊಂದು ಜೋಡಿಸ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡಬೇಕು. ಹೀಗೆ ಮತ್ತು ಈ ಸೈಡ್ ಕಟ್ ಮಾಡಬೇಕು. ಮತ್ತು ಈ ಕಡೆನೂ ಕೂಡ ಹಾಗೇನೆ.
ಯಾಕೆ ಹಂಗಾಗ್ತೈತಮ್ಮ? ಬೇಗ ಹಾಕ ಏನು.
ತಡಿ ತಡಿ, ಈ ಕಡೆನೂ ಕೂಡ ಹಾಗೇನೆ. ನೆಕ್ಸ್ಟ್ ಇವಾಗ ಏನು ಥ್ರೆಡ್ ಇದಾವಲ್ವ ಇವನ್ನೆಲ್ಲ ಈ ರೀತಿಯಾಗಿ ಟ್ರಿಮ್ ಮಾಡ್ಕೋಬೇಕು. ನೆಕ್ಸ್ಟ್ ಇದನ್ನು ಈ ಥರ ಸೀದಾ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ನಾವು ಮನೇಲಿ. ನಿಮ್ಮ ಮನೇಲಿ ಮಿಷಿನ್ಸ್ ಇದ್ದರೆ ತುಂಬಾ ಈಸಿಯಾಗಿ ನಾವು ಮಾಸ್ಕ್ನ ಸ್ಟಿಚ್ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿಯಾದಂಥ ಮಾಸ್ಕ್ ರೆಡಿಯಾಗಿದೆ. ಇದಕ್ಕೆ ನಾನಿವಾಗ ಎಲೆಕ್ಟ್ರಿಕ್ ಹಾಕೋದು ಹೇಗೆ ಅಂತೇಳಿ ತೋರಿಸ್ತೀನಿ.
ಎಷ್ಟಕ್ಕದು?
ಈ ಒಂದು ಎಲೆಕ್ಟ್ರಿಕ್ನ ಮೊದಲಿಗೆ ಎಲೆಕ್ಟ್ರಿಕ್ ಹಾಕುವಾಗ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಹೀಗೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಗೀಚ್ಕೊಬಿಡಿ. ಈಗ ಗೀಚ್ಕೊಂಡ್ರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ನೆಕ್ಸ್ಟ್ ಒಂದು ಹಾಫ್ ಅನ್ ಇಂಚಿದು ಇನ್ಸೈಡ್ ಹೋಗಬೇಕು ಎಲೆಕ್ಟ್ರಿಕ್ಕು.
ಹೀಗೆ ಈ ಎಲಾಸ್ಟಿಕ್ಕಿಗೆ ಕರೆಕ್ಟಾಗಿ ರಫಿಂಗ್ ಮಾಡಬೇಕು. ರಫಿಂಗ್ ಮಾಡಿಬಿಟ್ಟು ನೆಕ್ಸ್ಟು ಈ ಎಲಾಸ್ಟಿಕ್ನ ಕರೆಕ್ಟಾಗಿ ಸ್ಟ್ರೈಟಾಗಿ ಇಟ್ಕೊಂಡು ಈ ರೀತಿಯಾಗಿ ತಿರುಗಿಸಿ ಇದು ಕೂಡ ಈ ಸೈಡ್ ಬರಬೇಕು. ಆ ಕಡೆ ಸ್ಟಾರ್ಟಿಂಗು ಮತ್ತು ಈ ಕಡೆ ಎಂಡಿಂಗು ಈ ಥರ
ಸಾಕು.
ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಟ್ರಿಮ್ಮರ್ ಸಹಾಯದಿಂದ ಹೀಗೆ ಗೀಚ್ಕೊಂಡು ನೆಕ್ಸ್ಟ್ ಇದನ್ನು ಕೂಡ ಎಲಾಸ್ಟಿಕ್ನ ಇನ್ಸೈಡ್ ಹಾಕಿ ಚೆನ್ನಾಗಿ ರಫಿಂಗ್ ಮಾಡಿದಷ್ಟು ಚೆನ್ನಾಗಿ ಕೂರುತ್ತೆ ಎಲಾಸ್ಟಿಕ್ಕು. ಹೀಗೆ ಮತ್ತು ಇದನ್ನು ಸ್ಟ್ರೈಟಾಗಿ ತೊಗೊಂಡು ಮತ್ತು ಎಂಡಿಂಗಲ್ಲೂ ಈ ರೀತಿ ಇನ್ಸೈಡ್ ಸೇರಿಸ್ಬಿಟ್ಟು ಈ ರೀತಿ ಮಾಡಬೇಕು. ಸೊ ಇವಾಗ ಮಾಸ್ಕ್ ರೆಡಿಯಾಗಿದೆ. ಇದನ್ನು ಐರನ್ ಮಾಡಿಬಿಟ್ಟು ವೇರ್ ಮಾಡ್ಬೋದು. ನೋಡಿದ್ರಲ್ವಾ?
ಯಾಡಿ.
ಇವಾಗ ಮಾಸ್ಕು ರೆಡಿಯಾಗಿದೆ. ಸೊ ಐರನ್ ಆದರೆ ಮಾಸ್ಕು ರೆಡಿ ಆಯಿತು. ಸೊ ಇವಾಗ ಮಾಸ್ಕು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ, ತುಂಬ ಕಂಫರ್ಟಬಲಾಗಿ ಮಾಸ್ಕು ರೆಡಿ ಆಯಿತು ನೋಡಿ. ಇವಾಗ ನೋಡಿ, ಮಾಸ್ಕು ತುಂಬಾ ಚೆನ್ನಾಗಿ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಸೊ ತುಂಬಾ ಕಂಫರ್ಟಬಲ್ ಆಗಿದೆ ಮತ್ತು ನೀಟಾಗಿ ಕವರ್ ಆಗುತ್ತೆ. ಇಲ್ಲಿಂದ ಈ ಸೈಡ್ವರೆಗೂ ನೀಟಾಗಿ ಕವರ್ ಆಗುತ್ತೆ. ಸೆಂಟ್ರು ಕೂಡ ನೀಟಾಗಿ ಬಂದಿದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.